Hello everyone, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು and happy Sankranti. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ. ನಮ್ಮನೇಲಿ ಸಂಕ್ರಾಂತಿ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದರಿಂದ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. And once again happy Sankranti. ಈ ಸಂಕ್ರಾಂತಿ ನಿಮ್ಮೆಲ್ಲರ ಲೈಫಲ್ಲೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಇವತ್ತು ಮಾಮೂಲಿ ಪೂಜೆ ಎಲ್ಲ ಆಯಿತು ಬೆಳಗ್ಗೆನೇ. ಸೊ ಪೂಜೆ ಎಲ್ಲ ಮುಗಿಸಿ ಇವತ್ತು ಟಿಫನ್ಗೆ ನಾವು ವೆಜಿಟೇಬಲ್ ಪಲಾವ್ ಮಾಡಿದೆ. ಸೊ ವೆಜಿಟೇಬಲ್ ಪಲಾವ್ ಮಾಡಿ ಈ ಇಯರ್ ನಾವು ಯಾವುದೇ ಥರ ಗ್ರ್ಯಾಂಡಾಗಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ರಿಲೇಟಿವ್ಸ್ ಒಬ್ಬರು ತೀರೋಗಿದ್ರು. ಸೊ ವರ್ಷ ತುಂಬ ಒಳಗಡೆ ವರ್ಷದ ಈ ವರ್ಷ ಫುಲ್ಲು ನಾವು ಯಾವುದೇ ಥರ ಹಬ್ಬನ ಸೆಲೆಬ್ರೇಷನ್ ಮಾಡೋಂಗಿಲ್ಲ, ಆಚರಣೆ ಮಾಡೋಂಗಿಲ್ಲ. ಸೊ ಅದಕ್ಕೆ ಹೇಳಿ ಮನೇಲೇ ಸಿಂಪಲಾಗಿ ಪೂಜೆ ಗೀಜೆ ಮಾಡ್ಕೊತಾ ಇದ್ದೀವಿ ಅಷ್ಟೇನೆ. ಯಾವುದು ಹಬ್ಬ ಕೂಡ ನಾವಿನ್ನೂ ಮಾಡಿಲ್ಲ, ವರ್ಷ ತುಂಬಿಲ್ಲ. ಅದಕ್ಕೋಸ್ಕರ ಸಂಕ್ರಾಂತಿ ಹಬ್ಬನೂ ಹಾಗೇನೆ ಮನೇಲೇ ಪೂಜೆ ಎಲ್ಲ ಮಾಡಿಕೊಂಡು ಎಳ್ಳು ಬೆಲ್ಲ ಎಲ್ಲ ಮನೇಲೇ ಮಾಡ್ಕೊಂಡ್ವಿ. ಸೊ ಎಳ್ಳು ಬೆಲ್ಲ ಮನೇಲಿ ಹೇಗೆ ಮಾಡೋದು ಅಂತ ಹೇಳಿ ನಾನು ಆಲ್ರೆಡಿ ವೀಡಿಯೋಸ್ನ ಹಾಕಿದ್ದೀನಿ. ಇನ್ ಕೇಸ್ ಯಾರಿಗೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ಸಿಗುತ್ತೆ. ಸೊ ನಾವು ಎಲ್ಲ ಇಯರ್ ವರ್ಷದಲ್ಲೂ ನಾವು ಮನೇಲೇ ಎಳ್ಳು ಬೆಲ್ಲ ಮಾಡ್ಕೊಳ್ಳೋದು, ರೆಡಿಮೇಡ್ ಏನು ತೊಗೊಂಬರಲ್ಲ. ನಾವು ಮನೇಲೇ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಒಂಥರ ಖುಷಿನೂ ಇರುತ್ತೆ ನಾವು ಮಾಡಿದ್ದು ಅಂತ ಹೇಳಿ, ಫ್ರೆಶ್ಶಾಗೂ ಇರುತ್ತೆ. ಆ್ಯಂಡ್ ಅಲ್ಲಿ ಪ್ಯಾಕಿಂಗ್ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಇಲ್ಲಾದರೆ ನಮಗೆ ನಾವೇ ಮಾಡೋದ್ರಿಂದ ಫ್ರೆಶ್ಶಾಗಿ ಕೂಡ ಇರುತ್ತೆ, ಹೆಲ್ತಿಯಾಗೂ ಕೂಡ ಇರುತ್ತೆ. ಆ್ಯಂಡ್ ಎಳ್ಳು ಬೆಲ್ಲ ಎಲ್ಲ ಮಾಡಿದ್ವಿ. ಸೊ ಮಕ್ಕಳು ಬಂದು ನನಗೆ ಜಾಮೂನ್ ಬೇಕು ಜಾಮೂನ್ ಬೇಕು ಅಂತ ಕೇಳ್ತಾಯಿದ್ರು. ಸರಿ ಮಾಡೋಣ ಅಂತ ಹೇಳಿದೆ. ಅಷ್ಟರಲ್ಲಿ ಒಂದೆರಡು ರೀಲ್ಸ್ ಮಾಡ್ತೀನಿ ಅಂತ ಹೇಳಿ ನನ್ನ ಮಕ್ಕಳು ರೀಲ್ಸ್ನ ಮಾಡಿದ್ರು. ಕರ್ಕೊಂಡೋಗಿ ನಾನೇ ವೀಡಿಯೋಸ್ ಮಾಡಿಕೊಟ್ಟಿದ್ದೆ. ಸರಿ ಆಯಿತು ಅಂತ ಹೇಳಿ ಜಾಮೂನ್ ಮಾಡೋಣ ಅಂತ ಹೇಳಿ ನಾನು ಜಾಮೂನ ಮಾಡಿದೆ. ನಾವು ಎಮ್ ಟಿ ಆರ್ ಗುಲಾಬ್ ಜಾಮೂನ್ ಜಾಸ್ತಿ ಯೂಸ್ ಮಾಡ್ತೀವಿ. ನಾವು ಲಾಸ್ಟ್ ಇಯರ್ ಎಲ್ಲ ಬಂದು ಎಳ್ಳು ಬೆಲ್ಲ ಎಲ್ಲ ಮಕ್ಳ ಕೈಲಿ ಬೀರಿಸ್ತಾ ಇದ್ವಿ. ನಮ್ಮ ಮನೇಲಿ ಹೆಣ್ಮಕ್ಳು ಇರೋದ್ರಿಂದ ನಾವು ಈವ್ನಿಂಗ್ ಟೈಮು ನಮ್ಮ ಅಕ್ಕಪಕ್ಕ ಆಗಿರ್ಬೋದು, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅವರೆಲ್ಲರಿಗೂ ಈವ್ನಿಂಗ್ ಟೈಮ್ ಹೋಗಿ ಅವರು ಸಾಯಂಕಾಲ ಎಳ್ಳು ಬೆಲ್ಲ ಬೀರ್ತಾಯಿದ್ರು. ಬೆಳಗ್ಗೆ ಟೈಮು ಮಾಮೂಲಿ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ವಿ. ಅದಾದಮೇಲೆ ಮನೇಲಿ ಮಾಮೂಲಿ ಸಾಯಂಕಾಲ ಮನೇಲಿ ಪೂಜೆ ಎಲ್ಲ ಹಚ್ಚಿ ಮಕ್ಳುಗಳನ್ನ ಫುಲ್ಲು ರೆಡಿ ಮಾಡಿ ಅವ್ರ ಕೈಲಿ ಎಳ್ಳು ಬೆಲ್ಲನ ನಮ್ಮ ಬಿಲ್ಡಿಂಗಲ್ಲಿರೋರ್ಗಾಗಿರ್ಬೋದು ಮತ್ತು ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಕರ್ಕೊಂಡೋಗಿ ಎಳ್ಳು ಬೆಲ್ಲ ಬೀರಿಸ್ಕೊಂಡು ಕರ್ಕೊಂಬರ್ತಾಯಿದ್ವಿ. ಈವ್ನಿಂಗ್ ಬಂದು ಅವ್ರಿಗೆ ದೃಷ್ಟಿಯನ್ನು ತೆಗಿತಾಯಿದ್ವಿ.
ಆ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಬಟ್ ಈ ಇಯರು ಅವಾಗಲೇ ಹೇಳ್ದಂಗೆ ನಮ್ಮ ರಿಲೇಟಿವ್ ಒಬ್ಬರು ತೀರೋಗಿದ್ರು. ಸೊ ಇನ್ನೂ ಒನ್ ಇಯರ್ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ನಾವು ಯಾವುದೇ ಥರ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿಲ್ಲ. ನಾನಿಲ್ಲಿ ಗುಲಾಬ್ ಜಾಮೂನ್ ಕಲಿಸ್ತಾ ಇದ್ದೀನಿ. ಕೆಲವರು ಬಂದು ಹಾಲಲ್ಲಿ ಕೂಡ ಕಲಿಸ್ಕೊತಾರೆ. ನಾವು ನಾನಿಲ್ಲಿ ನೀರಲ್ಲೇ ಕಲಿಸ್ತಾ ಇದ್ದೀನಿ. ಉಗುರು ಬೆಚ್ಚ ನೀರು ಮಾಡಿಕೊಂಡು ಆ ನೀರಲ್ಲೇ ಕಲಿಸ್ತಾ ಇದ್ದೀನಿ. ಇದು ನೀರು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ನಾವು ಗುಲಾಬ್ ಜಾಮೂನ್ ಹಿಟ್ಟನ್ನು ಕಲಿಸ್ಕೊಬೇಕು. ಚೂರು ಜಾಸ್ತಿ ಆಯಿತು ಅಂದರೆ ಹಿಟ್ಟು ತುಂಬ ತೆಳುವಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಕಲಸುವಾಗಲೇ ಸ್ವಲ್ಪ ನೋಡಿಕೊಂಡು ಕಲಿಸ್ಕೊಬೇಕು. ಸೊ ನಾನಿಲ್ಲಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ಒಂದು twenty minutes twenty to thirty minutes ಹಾಗೆ ಇಟ್ಬಿಡ್ತೀನಿ ನೆನೆಯೋದಕ್ಕೆ. ಆಮೇಲೆ ಒಂಚೂರು ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಅದರಲ್ಲಿ ಕೈಗೆ ಸವರ್ಕೊಂಡು ಉಂಡೆನ ಮಾಡಿಕೊಂಡು ಎಣ್ಣೆಲಿ ಕರ್ಕೊಬೋದು. ಗುಲಾಬ್ ಜಾಮೂನೆಲ್ಲ ಮಾಡಿಬಿಟ್ಟು ಸೊ ಮಕ್ಕಳೆಲ್ಲ ತಿಂದರು, ಖುಷಿಪಟ್ಟರು. ಸೊ ಹಬ್ಬ ಮಾಡಿಲ್ಲ ಅಂತ ಹೇಳಿದ್ರು ಮನೇಲಿ ನಾವು ಸ್ವಲ್ಪ ಸ್ವೀಟ್ ಏನಾದರೂ ಮಾಡಲೇಬೇಕು ಮನೆ ಅಳ್ತೆಗೆ, ಯಾಕಂದರೆ ಮಕ್ಕಳಿರೋದ್ರಿಂದ ಕೇಳ್ತಾರೆ ಎಲ್ಲರ ಮನೇಲೂ ಹಬ್ಬ ಅಲ್ವಾ, ಅಟ್ಲೀಸ್ಟ್ ಇದನ್ನಾದರೂ ಮಾಡು ಅಂತ ಹೇಳಿ. ಸೊ ನಾವು ಮನೇಲಿ ಮನೆ ಅಳ್ತೆಗೇ ಪೂಜೆ ಮಾಡಿಕೊಂಡು ಏನಾದರೂ ಸ್ವೀಟ್ ಏನಿರುತ್ತೋ ಅದನ್ನು ಮಾಡ್ಕೊತೀವಿ. ಅದಾದಮೇಲೆ ಟೆಂಪಲ್ಗೆ ಏನಾದರೂ ಹೋಗ್ಬಿಟ್ಟು ಬರ್ತೀವಿ ಅಷ್ಟೇನೆ. ಈ ಇಯರು ಇದು ಬಂದು ಲಾಸ್ಟ್ ಇಯರ್ ಪಿಕ್ಸು ನನ್ನ ಮಕ್ಕಳದು. ಸೊ ಅವರು ಲಾಸ್ಟ್ ಇಯರ್ ಫೋಟೋಸ್ ಎಲ್ಲ ತೊಗೊಂಡಿದ್ದು ಪಿಕ್ಸ್ ಇತ್ತು, ಅದನ್ನು ನಾನು ಜಸ್ಟು ಸುಮ್ಮನೆ ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಮಕ್ಕಳುಗಳು ಬೆಳೀತಾ ಬೆಳೀತಾ ಹಳೆ ಫೋಟೋಸ್ನ ನೋಡೋದಕ್ಕೇನೋ ಖುಷಿ ಆಗುತ್ತೆ ಆಗುತ್ತೆ. ಸೊ ಅದು ಒಂಥರ ಮೆಮೊರೀಸ್ ಇರುತ್ತೆ, ಅವಾಗ ಹೆಂಗಿದ್ರು ಇವಾಗ ಹೆಂಗಿದ್ರು ಅಂತ ಹೇಳಿ. ಇದು ಕೂಡ ವಿಡಿಯೋ ಬಂದು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಇದ್ದು. ಇವಳು ಬಂದು ಇವಾಗ ಏಯ್ತ್ ಸ್ಟ್ಯಾಂಡರ್ಡು, ಬಟ್ ಇದು ಮಾಡಿರೋದು ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಅಂತ ಅಂದ್ಕೊತೀನಿ. ಓಲ್ಡ್ ವಿಡಿಯೋ ಇದು. ಆ್ಯಂಡ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಸಂಕ್ರಾಂತಿ ಹಬ್ಬ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. And thank you so much for watching. Bye bye, take care.